ಗ್ಯಾರಂಟಿ ಯೋಜನೆಗಳ ತಾಲೂಕು ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಎಂ ಮಲ್ಲೇಸ್ವಾಮಿರವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು.
ಸರ್, ಒಬ್ರು ನಾವು ಎಷ್ಟು ಏನಾದ್ರು ನಮ್ಮ ವಾರ್ಡ್ನಲ್ಲಿ ಏನಾದ್ರು ಮೆಸ್ಕಾಂ ಒಂದು ಪ್ರಾಬ್ಲಮ್ ಇದ್ರೆ ಈ ತರ ಮೀಟಿಂಗ್ ಇರುತ್ತೆ, ನಾವು ಇರ್ತೀವಿ, ನೀವು ಬನ್ನಿ, ನಿಮ್ ಏನ್ ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ಬೋದು ಅಂತ ನಾವು ಅವ್ರಿಗೆ ನೋಟಿಸ್ ತರ್ತಾ ಇರೋದು.
ಓಕೆ,
ಅಧಿಕಾರಿಯವರು ನಮ್ಗೆ ಒಂದು ಗಮನಕ್ಕೆ 4 ದಿವಸ ಮುಂಚೆ ತಂದ್ರೆ ನಾವು ಅವ್ರ ಜೊತೆಯಲ್ಲಿ ಸಹಕಾರ ಕೊಟ್ಟು ಪಬ್ಲಿಕ್ ಅನುಕೂಲ ಆಗುತ್ತೆ ಅಂತ ಅಷ್ಟೇ.
ಆಯಿತು, ನಿಮ್ಮ ಭಾಗದ 13ನೇ ತಾರೀಕಿದೆ ಅಂದ್ರಲ್ಲ, ನಿಮ್ಮ ಭಾಗದ ಮೆಂಬರ್ ನೋಡ್ಕೊಳ್ಳಿ ಯಾರಿದ್ದಾರೆ ಅವರಿಗೆ ಸರ್ ಅಲ್ಲ,
ಯಾರಿದ್ದಾರೆ ಅವ್ರಿಗೆ ಹೇಳಿ, ಪಬ್ಲಿಕ್ ನಲ್ಲಿ ಇರ್ತಾರೆ, ಹೇಳ್ತಾರಂತ.
ಗ್ರೂಪಿಗೆ ಹಾಕ್ಬಿಡಿ ನೀವು ಒಂದು ಲೆಟ್ರು, ನಾವು ಅದು ಆಟೋಮೆಟಿಕ್ ಆಗಿ ಅಲ್ಲಿ ಯಾರ್ಯಾರಿದೆ ನಾವು ಆದಷ್ಟು ನಾವು ನಮ್ಮ ಕಡೆಯಿಂದ ಪ್ರಯತ್ನ ನಾವು.
ಸಭೆಯಲ್ಲಿ ಎಷ್ಟು ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದೆ ಮತ್ತು ಎಷ್ಟೋ ಜನರಿಗೆ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಎಂದು ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು.
ಕಂಪ್ಲೇಂಟ್ಸ್ ರೈಸ್ ಮಾಡಬೇಕು ಅಂತ ಏನಿಲ್ಲ ನಮ್ಮಲ್ಲಿ. 24x7 ನೀವು 1912ಗೂ ಯಾವುದೇ ಇನ್ಫಾರ್ಮೇಷನ್ಸ್ ಕೊಟ್ಟರು ಅದು ಸಾಲ್ವೇಷನ್ ಆಗುತ್ತೆ ಒಂದು. ಪ್ಲಸ್ ನಮ್ಮ ಆಫೀಸಲ್ಲಿ ಆಫೀಸ್ ಅವರ್ಸಲ್ಲಿ 3 ಸೆಕ್ಷನ್ ಆಫೀಸ್ ಇದೆ. ಆಜೆ ಪಾರ್ಕಲ್ಲಿ 2 ಬರುತ್ತೆ, ಇನ್ನೊಂದು ನಮ್ಮ ಹಳೆ ಆಫೀಸು ಕೆಂಪನಹಳ್ಳಿಯಲ್ಲಿ ಇನ್ನೊಂದು ಆಫೀಸ್ ಬರುತ್ತೆ, ಅಲ್ಲಿರುತ್ತೆ. ಇಲ್ಲ ಸಬ್ ಡಿವಿಷನ್ ಆಫೀಸು. ಯಾವುದೇ ಸಮಸ್ಯೆ ಇದ್ರೂ ಅಲ್ಲಿ ಬಂದರೆ ತಕ್ಷಣವೇ ಸಾಲ್ವೇಷನ್ ಮಾಡಿಕೊಡ್ತಾರೆ ಅದನ್ನು.
3,65,69,025 ಸಾರಿಗೆ ಆದಾಯ ಬಂದಿದೆ. ಒಟ್ಟು ಮಹಿಳಾ ಪ್ರಯಾಣಿಗಳು ಓಡಾಡಿರೋದು 9,68,335 ಜನ. ಜೂನ್ ಒಂದು ತಿಂಗಳಿಂದಿದು. ಓವರಾಲು ಜೂನ್ 2023ರಿಂದ ಇಲ್ಲಿ ಜೂನ್ 25ರವರೆಗೆ 25 ತಿಂಗಳಲ್ಲಾದರೆ ಚಿಕ್ಕಮಗಳೂರು, ಶೃಂಗೇರಿ, ಕೊಪ್ಪ, NR ಪುರ ತಾಲೂಕಾದರೆ 79,45,73,689 ಸಾರಿಗೆ ಆದಾಯ ಬಂದಿದೆ ನಮಗೆ. ಟೋಟಲ್ ಮಹಿಳಾ ಪ್ರಯಾಣಿಗಳು ಓಡಾಡಿರೋದು 2,25,39,104 ಜನ ಓಡಾಡಿದ್ದಾರೆ. ಜೂನ್ ತಿಂಗಳಲ್ಲಿ ಸ್ವಲ್ಪ ಕಮ್ಮಿಯಾಗಿದೆ, ಮಳೆಗಾಲ ಸ್ಕೂಲ್ ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಯಸ್ವಾಮಿಯವರು ಮಾತನಾಡಿ, ಯಾರಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಅವರು ಈ ಕೂಡಲೇ ಕಚೇರಿಗೆ ಬಂದು ಭೇಟಿ ನೀಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದರು.
ಒಟ್ಟು ಪಡಿತರ ಚೀಟಿಗಳು 11,51,821 ಫಲಾನುಭವಿಗಳಿದ್ದಾರೆ. ಅದರ ಬಾಬ್ತು ಅಂತ್ಯೋದಯ ಯೋಜನೆಗೆ 1,80,13,270 ರೂಪಾಯಿನ ಅವರಿಗೆ ಸಂದಾಯ ಮಾಡಿದ್ವಿ. BPL ಪಡಿತರ ಚೀಟಿಗೆ 60,47,28,420 ರೂಪಾಯಿ ಆಗಿದೆ. ಟೋಟಲು ಒಟ್ಟು 62,27,41,690 ರೂಪಾಯಿ ಇವತ್ತರೆಗೂ ಜಮಾ ಆಗಿದೆ. ಮತ್ತು ಇನ್ನು ಒಂದು ತಿಂಗಳು ಮಾತ್ರ ಬರಬೇಕು, ಜನವರಿದು 2025ದು ಬಂದರೆ ನಮಗೆಲ್ಲ ಬಂದಂಗಾಗುತ್ತೆ. ಫೆಬ್ರವರಿಯಿಂದ ಅವರಿಗೆ 10 ಕೆಜಿ ಅಕ್ಕಿನೇ ಕೊಡ್ತಾ ಇರೋದ್ರಿಂದ ಮತ್ತು ಅದು DBT ಬರೋದಿಲ್ಲ.
ಅಕ್ಕಿ ಎಷ್ಟು?
10 ಕೆಜಿ ಪ್ರತಿ ಸದಸ್ಯರಿಗೆ, ಮೆಂಬರಿಗೆ.
ರಾಗಿ ಕೊಡ್ತಿಲ್ಲ ಅದು?
ಅದು ಎರಡು ಸೇರಿನೇ.
ಸರಿ.
ರಾಗಿ 3 ಕೆಜಿ ಆಗಿದೆ ಈಗ, 7 ಕೆಜಿ ಕೊಡ್ತೀವಿ.
ಈಗ ರಾಗಿ 3 ಕೆಜಿ.
3 ಕೆಜಿ ರಾಗಿ, 7 ಕೆಜಿ ಅಕ್ಕಿ.
ಹಾಂ ಹಾಂ ಒಟ್ಟು ಪಡಿತರ 10 ಕೆಜಿ ಕೊಡ್ತೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ವಿಜಯ್ ಕುಮಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿ ಹಾಗೂ ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.